ಇನ್ನು ಮಂಡ್ಯ ಜಿಲ್ಲೆಯ ಗಣಪತಿ ದೇಗುಲಕ್ಕೆ ಜಲ ದಿಗ್ಬಂಧನ. ಶ್ರೀರಂಗಪಟ್ಟಣದ ಕೋಟೆ ಗಣಪತಿ ದೇವಸ್ಥಾನ ಮುಳುಗಡೆಯಾಗಿದೆ. ದೇವಸ್ಥಾನದ ಮುಂಭಾಗದಲ್ಲಿದ್ದಂತಹ ನಂದಿ, ಅರಳಿ ಕಟ್ಟೆ ಎಲ್ಲ ಮುಳುಗಡೆ. ಇದು ಟಿಪ್ಪು ಸುಲ್ತಾನ್ ಕಾಲದ ಪುರಾಣ ಪ್ರಸಿದ್ಧ ದೇವಸ್ಥಾನ. ಮಹಾ ಮಳೆಯಿಂದಾಗಿ ದೇಗುಲಕ್ಕೂ ಕೂಡ ಎಫೆಕ್ಟ್ ಆಗಿದೆ ಜಲ ದಿಗ್ಬಂಧನ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ಮುಳುಗಡೆಯಾಗಿರುವಂತಹ ದೇವಸ್ಥಾನವನ್ನ. ಅರಳಿ ಕಟ್ಟೆ ಮುಳುಗಡೆಯಾಗಿದೆ, ಮುಂಭಾಗದ ನಂದಿ ಮುಳುಗಡೆಯಾಗಿದೆ. ಅಲ್ಲಿಗೆ ಹೋಗೋದಕ್ಕೂ ಸಾಧ್ಯ ಆಗಲ್ಲ ಅನ್ನುವಂಥ ಪರಿಸ್ಥಿತಿ. ಎಲ್ಲವೂ ಜಲಾವೃತವಾಗಿರುವಂತಹ ಚಿತ್ರಣ. ರಾಜ್ಯದ ಬಹುತೇಕ ಕಡೆಗಳಲ್ಲಿ ಇಂತಹ ಚಿತ್ರಣವೇ ಕಂಡು ಬರ್ತಾ ಇದೆ.
ಕೆಆರ್ಎಸ್ ಜಲಾಶಯದಿಂದ ಅಪಾರ ಪ್ರಮಾಣದ ನೀರನ್ನು ಹೊರಬಿಡಲಾಗಿದೆ. ಇದರಿಂದಾಗಿ ಕಾವೇರಿ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇರ್ತಕ್ಕಂಥದ್ದು. ಇದರಿಂದಾಗಿ ದೇವರಿಗೂ ಕೂಡ ಒಂದು ರೀತಿ ಜಲದಿಗ್ಬಂಧನ ಎದುರಾದಂತಾಗಿದೆ. ಈಗ ನಾನು ಶ್ರೀರಂಗಪಟ್ಟಣ ತಾಲೂಕಿನ ಕೋಟೆ ಗಣಪತಿ ದೇವಾಲಯದ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನದಿಯಲ್ಲಿ ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇರೋದ್ರಿಂದ ಕೋಟೆ ಗಣಪತಿಯ ದೇವಾಲಯ ಕೂಡ ಸಂಪೂರ್ಣ ಜಲಾವೃತ ಆಗಿರ್ತಕ್ಕಂಥದ್ದು. ದೇವಾಲಯ ಮುಂಭಾಗದ ಪ್ರಾಂಗಣದ ತುಂಬೆಲ್ಲ ನೀರು ಸಂಪೂರ್ಣವಾಗಿ ತುಂಬಿದೆ. ಅಂದರೆ ಕೋಟೆಗೆ ಸಮೀಪದಲ್ಲೇ ಈ ದೇವಾಲಯವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಟಿಪ್ಪು ಆಡಳಿತಾವಧಿಯಲ್ಲಿ ಈ ದೇವಾಲಯ ನಿರ್ಮಾಣ ಆಗಿದೆ ಅಂತೇಳಿ ಇತಿಹಾಸ ಕೂಡ ಹೇಳುತ್ತೆ. ಹಾಗಾಗಿ ಸಾಕಷ್ಟು ಪ್ರಸಿದ್ಧಿಯನ್ನು ಈ ದೇವಾಲಯ ಪಡ್ಕೊಂಡಿರುವಂಥದ್ದು. ಪ್ರತಿದಿನ ಬೆಳಿಗ್ಗೆ ಪೂಜೆ ನಡೆಯುತ್ತೆ. ಸಾಕಷ್ಟು ಭಕ್ತಾದಿಗಳಿಗೆ ಇಲ್ಲಿ ಬಂದು ಗಣಪನ ದರ್ಶನವನ್ನು ಕೂಡ ಪಡ್ಕೊಂಡು ಹೋಗ್ತಾರೆ. ಆದರೆ ಯಾವಾಗ ಕೆಆರ್ಎಸ್ ಜಲಾಶಯದಿಂದ ಒಂದು ಅಪಾರ ಪ್ರಮಾಣದ ನೀರನ್ನು ಕಾವೇರಿ ನದಿಗೆ ಬಿಡಲಾಗಿದೆಯೋ, ಕಾವೇರಿ ನದಿ ಸಮೀಪ ಇರತಕ್ಕಂತಹ ಈ ದೇವಾಲಯಕ್ಕೆ ಇದೀಗ ಜಲಕಂಟಕ ಎದುರಾಗಿರ್ತಕ್ಕಂಥದ್ದು. ನೀವು ದೃಶ್ಯಗಳಲ್ಲೂ ಕೂಡ ಗಮನಿಸ್ಬೋದು. ದೇವಾಲಯಕ್ಕೆ ಹೋಗುವಂತಹ ಹಾದಿ ಏನಿದೆ, ಆ ದೇವಾಲಯದ ಪ್ರಾಂಗಣ ಎಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ದೇವಾಲಯದ ಮುಂಭಾಗ ಇರತಕ್ಕಂತಹ ನಂದಿ ವಿಗ್ರಹವನ್ನು ಕೂಡ ನೀವು ಗಮನಿಸ್ಬೋದು, ಸಂಪೂರ್ಣವಾಗಿ ಮುಳುಗಡೆಯನ್ನು ಕಂಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಅರಳಿಕಟ್ಟೆ ಆಗ್ಬೋದು, ಅಂದರೆ ದೇವಾಲಯ ಮುಂಭಾಗದ ಆವರಣ ಎಲ್ಲ ಕೂಡ ಸಂಪೂರ್ಣವಾಗಿ ನೀರಿನಿಂದ ತುಂಬಿರ್ತಕ್ಕಂಥದ್ದು. ಯಾರೊಬ್ಬರು ಕೂಡ ಭಕ್ತರಾಗಲಿ ಅರ್ಚಕರಾಗಲಿ ಯಾರೂ ಕೂಡ ದೇವಾಲಯಕ್ಕೆ ತೆರಳದಂತಹ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದಕ್ಕೆ ಕಾರಣ ಅಂತ ಹೇಳಿದ್ರೆ, ಕಳೆದ ಸಾಕಷ್ಟು ದಿನಗಳಿಂದ ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಭರ್ಜರಿ ಮಳೆ ಆಗ್ತಾ ಇದೆ. ಭಾರೀ ಪ್ರಮಾಣದ ನೀರು ಕೂಡ ಕೆಆರ್ಎಸ್ ಜಲಾಶಯಕ್ಕೆ ಹರಿದು ಬರ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಕೆಆರ್ಎಸ್ ಜಲಾಶಯ ಸಂಪೂರ್ಣ ಭರ್ತಿಯಾಗಿರೋದ್ರಿಂದಾಗಿ ಎಷ್ಟು ಪ್ರಮಾಣದ ನೀರು ಆ ಜಲಾಶಯಕ್ಕೆ ಬರ್ತಾ ಇದೆಯೋ ಅಷ್ಟೇ ಪ್ರಮಾಣದ ನೀರನ್ನು ಕಾವೇರಿ ನದಿಗೆ ಬಿಡ್ಲಾಗ್ತಾ ಇರ್ತಕ್ಕಂಥದ್ದು. ಇದರಿಂದಾಗಿ ನದಿ ಸಮೀಪ ಇರತಕ್ಕಂಥ ಈ ಕೋಟೆ ಆಂಜನೇಯ ಕೋಟೆ ಗಣಪತಿ ದೇವಾಲಯಕ್ಕೂ ಕೂಡ ಇದೀಗ ಜಲದಿಗ್ಬಂಧನ ಎದುರಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೇಳೋದಾದರೆ ಕೆಆರ್ಎಸ್ ಜಲಾಶಯದಿಂದ ಜಲಾಶಯದ ಹೊರಹರಿವೇನಿದೆ ಅದು ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾ ಇದೆ. ನದಿ ಪಾತ್ರದಲ್ಲಿರ್ತಕ್ಕಂಥ ಎಲ್ಲ ದೇವಾಲಯಗಳಾಗಲಿ ಪ್ರವಾಸಿ ಸ್ಥಳಗಳಾಗಲಿ ಎಲ್ಲವೂ ಕೂಡ ಮುಳುಗಡೆಯ ಭೀತಿಯನ್ನು ಎದುರಿಸ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, Mandya.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.